Option trading ಅಂದರೆ ಏನು? optionstrading ಅಂದರೆ ಯಾರು ಮಾಡ್ಬೋದು, ಹೇಗೆ ಮಾಡ್ಬೋದು, ಇದೆಲ್ಲ ಬಹಳಷ್ಟು ಜನಕ್ಕೆ ಒಂದು ಪ್ರಶ್ನೆ ಇರುತ್ತೆ. ಸಾಧಾರಣವಾಗಿ ನೀವು ಆಗರ್ಭ ಶ್ರೀಮಂತರಾಗಿದ್ದೀರಾ, ನಿಮ್ಮ ಹತ್ರ ಹಣ ಕೊಳಿತಾ ಇದೆ, ನಿಮ್ಮ ಹತ್ರ ದುಡ್ಡು ಹಂಗೆ ಬಿದ್ದಿದೆ, ಆ ದುಡ್ಡನ್ನ ಏನು ಮಾಡೋದು, ಹಂಗೆ ಬೀಳೋದನ್ನು ತೊಗೊಂಡು ಹಂಗೆ ಏನಾದ್ರು ಒಂದು ಯೂಸ್ ಮಾಡ್ಬೋದಾ ಏನೋ ಅಂತ ಯೋಚನೆ ಮಾಡೋರು ಸಾಧಾರಣವಾಗಿ ಆಪ್ಷನ್ ಟ್ರೇಡಿಂಗಿಗೆ ಬರ್ತಾರೆ. ಅಂತಂದರೆ ಬೇರೆಯವರು ಬರಲ್ವಾ ಅಂತಂದರೆ ಬೇರೆಯವರು ಬರ್ತಾರೆ. ಆದರೆ ಮತ್ತೆ ನಾನು ಮತ್ತೆ ಹೇಳುವಂಥ ವಿಚಾರ ಏನು ಅಂದರೆ, ಇದು ಎಜುಕೇಷನ್ ಪರ್ಪಸ್ಗೋಸ್ಕರ ಮಾಡುವಂಥ ಒಂದು ವಿಡಿಯೋ. ಆದ್ದರಿಂದ ಇದನ್ನು ನಾನು ಯಾವುದೇ ರೀತಿ ಸ್ಟಾಕ್ ಟಿಪ್ಸ್ ಆಗಲಿ trading ಆಗಲಿ ನಾನು ಮಾಹಿತಿನ ಇಲ್ಲಿ ಹಂಚ್ಕೊಳ್ಳೋಕೆ ಹೋಗೋದಿಲ್ಲ. SEBI registered investment adviser ಯಾರು ಇರ್ತಾರೋ, SEBI registered financial adviser, institutional financial adviser ಯಾರು ಇರ್ತಾರೋ ಅವ್ರ ಬಳಿ ತೆರಳಿ ನಿಮಗೆ ಸೂಕ್ತವಾದಂಥ ಸಲಹೆಗಳನ್ನು ನೀವು ಪಡ್ಕೊಳ್ಳಿ. ಇದು ಕಂಪ್ಲೀಟ್ ಆಗಿ ಎಜುಕೇಷನಲ್ ಪರ್ಪಸ್ಗೋಸ್ಕರ ಶೈಕ್ಷಣಿಕವಾಗಿ ಈ ಒಂದು ವಿಚಾರಗಳನ್ನು ಹಂಚ್ತಾ ಇದ್ದೀನಿ ಅಂತ ಹೇಳ್ತಾ ಈ ಒಂದು ಸಂಚಿಕೆನ ಪ್ರಾರಂಭಿಸ್ತಾ ಇದ್ದೀನಿ. optionstrading ಅನ್ನೋದು ಯಾರು ಮಾಡ್ತಾರೆ ಅಂತ ಸಾಧಾರಣವಾಗಿ ನೋಡೋದಾದ್ರೆ, ನಾನು ಈಗ ಹೇಳ್ತಾ ಇದ್ದೆ ಆಗರ್ಭ ಶ್ರೀಮಂತರಾಗಿರಬೇಕು, ಅಲ್ಟ್ರಾ HNI ಅಂತ ಕರೀತಾರೆ, ಹೈ ನೆಟ್ವರ್ತ್ ಇಂಡಿವಿಜುವಲ್, ಅಥವಾ HNI ಅಂತ ಕರೀತಾರೆ, ಹೈ ನೆಟ್ವರ್ತ್ ಇಂಡಿವಿಜುವಲ್, ಅಥವಾ ಒಂದು HUF ಅಂತ ಕರೆಯಲ್ಪಡುವಂಥ ಹಿಂದೂ ಅನ್ಡಿವೈಡೆಡ್ ಫ್ಯಾಮಿಲಿ ಅನ್ನುವಂಥ ಒಂದು ದೊಡ್ಡ ಸಂಸ್ಥೆ, ಒಂದು ಫ್ಯಾಮಿಲಿ ಆಗಿರ್ಬೋದು, ಫ್ಯಾಮಿಲಿ ಟ್ರಸ್ಟ್ ಆಗಿರ್ಬೋದು, ಮತ್ತು ದೊಡ್ಡ ಸಂಸ್ಥೆಗಳು ಸಹ ಮಾಡುತ್ತೆ. ಅಂದರೆ ಖಾಸಗಿ ಕಂಪನಿಗಳಾಗಿರ್ಬೋದು, ಪಾರ್ಟ್ನರ್ಶಿಪ್ ಕಂಪನಿಗಳಾಗಿರ್ಬೋದು, ಪ್ಯಾಸಿವ್ ಕಂಪನೀಸ್ ಅಂತ ಕರೀತವೆ, ಪ್ಯಾಸಿವ್ ಇನ್ವೆಸ್ಟ್ಮೆಂಟ್ ಫರ್ಮ್ಸ್ ಅಂತ ಕರೀತವೆ, ಅಂದರೆ ಸಬ್ಸಿಡಿಯರಿ ಹಣಕಾಸಿನ ಸಂಸ್ಥೆಗಳು ಅಂತ ಕೂಡ ಕರೀತವೆ, NBFCಸ್ಗಳಾಗಿರ್ಬೋದು, ಬ್ಯಾಂಕ್ಸ್ಗಳಾಗಿರ್ಬೋದು, private sector banks, public sector banks, ಈ ರೀತಿ ಕೆಲವೊಂದು ನಿರ್ಬಂಧಗಳು ಬ್ಯಾಂಕಿಂಗ್ ರೆಗ್ಯುಲೇಷನ್ ಕಾಯ್ದೆ ಅಡಿಯಲ್ಲಿ ಇರುತ್ತೆ. ಅದನ್ನು ಹೊರತುಪಡಿಸಿ ಸಹ ಕೆಲವು ಬಾರಿ ಕೆಲವೊಂದು ಆಪ್ಷನ್ಸ್ಗಳು ಸಿಕ್ಕಿದ್ರೆ ಅದನ್ನು ಸಹ ಇದು ಕಂಪನೀಸ್ಗಳು ಅದರ ಸದುಪಯೋಗವನ್ನು ಪಡ್ಕೊಳ್ಳುತ್ತೆ ಅನ್ನೋದ್ರಲ್ಲಿ ಎರಡನೇ ಮಾತಿಲ್ಲ. ಸೊ ಈಗ ನಾನು ಹೇಳ್ತಾ ಇದ್ದೆ ನಿಮಗೆ ಈ ಟ್ರೇಡಿಂಗ್ನಲ್ಲಿ optionstrading ಬಗ್ಗೆ. ಕೆಲವು insurance ಹೌಸಸ್ ಕೂಡ ಆಪ್ಷನ್ ಟ್ರೇಡಿಂಗ್ನಲ್ಲಿ ತೊಡಗಿಸ್ಕೊಂಡಿರುತ್ತೆ. Mutual fund, asset management companies ಅಂತ ಕರೆಯಲ್ಪಡುವಂಥ AMCs ಅವರ ಬಳಿಯಲ್ಲಿ ಅಸೆಟ್ ಅಂಡರ್ ಮ್ಯಾನೇಜ್ಮೆಂಟ್ ಅಂತ ಹೇಳಿ AUM ಅನ್ನುವಂಥ ಒಂದು ವಿಷಯ ಇದೆ. ಅದು ಸುಮಾರು ಕೋಟಿಗಟ್ಟಲೆಯಷ್ಟು ಅಸೆಟ್ಸ್ಗಳನ್ನು ಅವರು ಹೊಂದಿರ್ತಾರೆ. ಆ ಒಂದು ಕಂಪನಿಗಳಲ್ಲಿ ಕ್ಯಾಶ್ ಹಾಗೆ ಬಿದ್ದಿರುತ್ತೆ. ಯಾಕಂದರೆ ತುಂಬ ಜನ SIP ಮಾಡ್ತಾ ಇರ್ತಾರೆ. SIP ಮಾಡುವಂಥ ಒಂದು ಹಣ ಏನಿದೆ ಆ ಕಂಪನಿಗೆ ಬರ್ತಾನೆ ಇರುತ್ತೆ. ಆ ಕ್ಯಾಶ್ ರೀತಿಯಲ್ಲಿ ಬರುವಂಥ ಈ ಹಣವನ್ನು ಹಾಗೆ ಬಿಡೋದಕ್ಕಿಂತ ಅದನ್ನು ಹೇಗೆ ಲಾಭದಾಯಕವಾದಂಥ ಯಂತ್ರಗಳಲ್ಲಿ ಹಾಕೋಣ ಅನ್ನುವಂಥ ನಿಟ್ಟಿನಲ್ಲಿ ಕೆಲವು ಬಾರಿ ಆಪ್ಷನ್ ಟ್ರೇಡಿಂಗಿಗೂ ಸಹ ಸ್ಪೆಕ್ಯುಲೇಟಿವ್ trading ಅಂತ ನಾವು ಕರಿತೀವಿ ಇದನ್ನು, ಅದರಲ್ಲಿ ಮುಂದಾಗ್ತಾರೆ ಅನ್ನುವಂಥ ವಿಚಾರ. ಸರಿ, ಈಗ ವಿಷಯಕ್ಕೆ ಬರೋಣ. ಸೊ ಇಷ್ಟು ಜನ ಈ ಒಂದು ಮಾರ್ಕೆಟಲ್ಲಿ optionstrading ಮಾಡ್ಬೇಕಾದ್ರೆ ಒಬ್ಬ ಸಾಧಾರಣವಾದಂಥ ಇಂಡಿವಿಜುವಲ್ ಟ್ರೇಡರ್ ಹೋಗಿ ನಾನು ಲಾಭ ಗಳಿಸ್ತೀನಿ ಅಂತಂದರೆ ಚಾನ್ಸಸ್ ಎಷ್ಟಿರ್ಬೋದು? 100%ಅಲ್ಲಿ ಎಷ್ಟು ಪರ್ಸೆಂಟ್ ಅವ್ರು ಲಾಭ ಗಳಿಸ್ತಾರೆ? ಸೊ ಹೆಚ್ಚಿನ ಪ್ರಮಾಣದಲ್ಲಿ ನಷ್ಟವೇ ಆಗುತ್ತೆ ಅಂತ ಹೇಳಿ ಖ್ಯಾತ ಬ್ರೋಕರೇಜ್ ಕಂಪನಿ ಆದಂಥ ಝೀರೋದಾ ಕಂಪನಿಯ ಫೌಂಡರ್ ಆದಂತಹ ನಿಖಿಲ್ ಮತ್ತು ನಿತಿನ್ ಕಾಮತ್, ಕೋ ಫೌಂಡರ್ಸ್ ಇಬ್ಬರು, ಫೌಂಡರ್ ಮತ್ತು ಕೋ ಫೌಂಡರ್ ಇಬ್ಬರು ಸಹ ಹೇಳುವಂಥ ವಿಚಾರ ಏನು ಅಂದರೆ, ಆಪ್ಷನ್ ಟ್ರೇಡಿಂಗಲ್ಲಿ ಹೋಗಿ ತುಂಬ ಜನ ಹಣವನ್ನು ಕಳ್ಕೊಳ್ತಾ ಇದ್ದಾರೆ, ಹಣವನ್ನು ಗಳಿಸೋದು ಬಹಳ ವಿರಳವಾದಂಥ ಜನರು ಮಾತ್ರ ಅನ್ನುವಂಥ ವಿಚಾರನ ಹೇಳ್ತಾ ಇದ್ದಾರೆ. ಸೊ ಹೀಗಿರ್ಬೇಕಾದ್ರೆ ಈ optionstrading ಅಂದರೆ ಏನು, ಹೇಗೆ ಅದು ವರ್ಕ್ ಆಗುತ್ತೆ ಅನ್ನೋದು ನಾವು ತಿಳ್ಕೊಳ್ಳೋಣ. ಸಾಧಾರಣವಾಗಿ ಈ optionstrading ಅಲ್ಲಿ ನಮ್ಮ ಇಂಡಿಯಾದಲ್ಲಿ ನೋಡಿದ್ರೆ ಎರಡು ಇಂಡೆಕ್ಸ್ ಇದೆ, ಒಂದು ಸೆನ್ಸೆಕ್ಸ್ ಇದೆ, ಒಂದು ನಿಫ್ಟಿ ಅಂತ ಇದೆ. ಇದನ್ನು ಹೊರತುಪಡಿಸಿ ಬೇರೆ ಬೇರೆ ಸೆಕ್ಟರಲ್ ಇದರಲ್ಲೂ ಸಹ ಇಂಡೆಕ್ಸ್ಗಳಿದೆ. ಅದರಲ್ಲಿ ಬ್ಯಾಂಕ್ ನಿಫ್ಟಿ ಅಂತ ಇದೆ. ಬ್ಯಾಂಕ್ ನಿಫ್ಟಿ ಅಂತಂದ್ರೆ ಏನು ಅಂದರೆ ಏನಿಲ್ಲ, ಇವೆಲ್ಲ ಒಂದು ರ್ಯಾಂಕಿಂಗ್ ಸಿಸ್ಟಮ್ ಇದ್ದಂಗೆ. ಒಂದು ಸ್ಕೂಲಲ್ಲಿ ಫಸ್ಟ್ ರ್ಯಾಂಕಿಂದ 10th rank ಅನ್ನೋ ಒಂದು ಪೊಸಿಷನ್ ಇರುತ್ತೆ. ಆ ರ್ಯಾಂಕ್ನ ಪ್ರತಿ ವರ್ಷ ಒಂದೊಂದು ಬ್ಯಾಚಲ್ಲಿ ಬರುವಂಥ ಹುಡುಗ ಅದನ್ನು ಆ ರ್ಯಾಂಕನ್ನು ಗಿಟ್ಟಿಸ್ಕೊಳ್ತಾರೆ ಅನ್ನುವಂಥ ವಿಚಾರ.
ಸೊ 10ನೇ ಕ್ಲಾಸಲ್ಲಿ ರ್ಯಾಂಕನ್ನು ಯಾರು ಫಸ್ಟ್ ರ್ಯಾಂಕ್ ಬಂದಿರ್ತಾರೋ ಈ ವರ್ಷ, ಮುಂದಿನ ವರ್ಷ ಇನ್ನೊಂದು ಬ್ಯಾಚ್, ಹೊಸ ಬ್ಯಾಚ್ ಅಥವಾ ಜೂನಿಯರ್ ಬ್ಯಾಚಲ್ಲಿ ಯಾರೋ ಒಬ್ಬ ಹುಡುಗ ಅಥವಾ ಹುಡುಗಿ ಗಳಿಸ್ಕೊಳ್ತಾರೆ ರ್ಯಾಂಕನ್ನು. ಅದೇ ರೀತಿಯೇ ಈ ಒಂದು ನಿಫ್ಟಿ ಇಂಡೆಕ್ಸಲ್ಲೂ ಸಹ ತನ್ನ ಒಂದು ಪ್ರಾಫಿಟ್ ಮತ್ತು ತನ್ನ ಒಂದು ಲಾಭದಾಯಕತ್ವ ಮತ್ತು ಪ್ರೊಡಕ್ಟಿವಿಟಿ ಇವನ್ನೆಲ್ಲ ಒಂದು ಇದಾಗಿಟ್ಕೊಂಡು, ಒಂದು ಮೆಟ್ರಿಕ್ಸ್ ಆಗಿಟ್ಕೊಂಡು ಅದಕ್ಕೆ ಅನ್ವಯವಾಗಿ ಈ ನಿಫ್ಟಿ ಇಂಡೆಕ್ಸ್ನಲ್ಲಿ ಟಾಪ್ 50 ಕಂಪನಿಗಳಲ್ಲಿ ಬರಬೇಕು ಅಂತೇಳಿ ಎಲ್ಲ ಕಂಪನಿಗಳು ಪೈಪೋಟಿ ನಡೆಸುತ್ತೆ. ಆ ಪೈಪೋಟಿಯಲ್ಲಿ ಆ 50 ಕಂಪನಿಯ ಒಂದು ಪಟ್ಟಿಯಲ್ಲಿ ಸೇರೋದಕ್ಕೆ ಹರಸಾಹಸ ಪಡ್ತಾ ಇರುತ್ತೆ. ಈ ಕಂಪನಿಗಳು ಸುಮಾರು ಒಂದು 2000ಕ್ಕೂ ಹೆಚ್ಚಿನ ಕಂಪನಿಗಳು ಇಂಡಿಯನ್ ಸ್ಟಾಕ್ ಎಕ್ಸ್ಚೇಂಜ್ಗಳಲ್ಲಿ ಕರೆಯಲ್ಪಡುವಂಥ NSE national stock exchange ಮತ್ತು ಬಾಂಬೆ ಸ್ಟಾಕ್ ಎಕ್ಸ್ಚೇಂಜಲ್ಲಿ ಲಿಸ್ಟೆಡ್ ಆಗಿದೆ ಅನ್ನುವಂಥ ವಿಚಾರ. ಅಂದರೆ ಪೈಪೋಟಿಯಲ್ಲಿ ಇರುತ್ತೆ, ನಿಫ್ಟಿಯಲ್ಲಿ ಬರಬೇಕು ಅನ್ನುವಂಥ ಒಂದು ಪ್ರಯತ್ನಗಳನ್ನು ನಡೆಸ್ತಾ ಇರುತ್ತೆ ಅನ್ನುವಂಥ ವಿಚಾರ. ಸೊ ಈ ಒಂದು ಕಂಪನಿಗಳಲ್ಲೂ ಸಹ ಬೇರೆ ಬೇರೆ ರೀತಿಯಾದಂಥ ವಿಂಗಡಣೆಗಳಾಗಿದೆ. ಅದು ಹೇಗೆ ಅಂದರೆ, ಕೆಲವು ಕಂಪನಿಗಳನ್ನು ಸ್ಮಾಲ್ ಕ್ಯಾಪ್ ಕಂಪನಿ ಅಂತ ಕರೀತಾರೆ. ಅದು 100 ಕೋಟಿಯಿಂದ 500 ಕೋಟಿಯ ಆಸುಪಾಸಿನಲ್ಲಿರುವಂತಹ ಒಂದು ಹಣಕಾಸಿನ ಒಂದು ವಹಿವಾಟು ಮಾಡುವಂಥ ಕಂಪನಿಗಳು ಅಂತ ಹೇಳ್ಬೋದು. ಇನ್ನು ಅದಕ್ಕೆ ಮೇಲೆ 500ರಿಂದ 1000 ಕೋಟಿಯಷ್ಟು ಬಂಡವಾಳ ಇರುವಂಥ ಕಂಪನಿಗಳನ್ನು ಮಿಡ್ ಕ್ಯಾಪ್ ಮತ್ತು ಅದಕ್ಕೂ ಮೇಲಿರುವಂತಹ ಕಂಪನಿಗಳನ್ನು, 1000 ಕೋಟಿಗೂ ಮೇಲೆ ಬಂಡವಾಳ ಹೊಂದಿರುವಂಥ ಕಂಪನಿಗಳನ್ನು ಲಾರ್ಜ್ ಕ್ಯಾಪ್ ಅಂತ ಹೇಳ್ತಾರೆ. ಇದಕ್ಕೆ ಮಾರ್ಕೆಟ್ ಕ್ಯಾಪಿಟಲೈಸೇಷನ್ ಅಂತ ಕೂಡ ಕರೀತಾರೆ. ಆ ಕಂಪನಿಯ ಒಂದು ಬಂಡವಾಳದ ಸಾಮರ್ಥ್ಯ ಎಷ್ಟಿದೆ ಅದಕ್ಕೆ ತಕ್ಕಂತೆ ಅದರ ವರ್ಗೀಕರಣ ಕೂಡ ಆಗಿರುತ್ತೆ ಅನ್ನುವಂಥ ವಿಚಾರ. ಸರಿ, ಈಗ ವಿಷಯಕ್ಕೆ ಬರೋಣ. ಸೊ ಬ್ಯಾಂಕ್ ನಿಫ್ಟಿಯಲ್ಲಿ ಬ್ಯಾಂಕ್ಗಳ ಒಂದು ಪೈಪೋಟಿ ನಡೆಯುತ್ತೆ, ಯಾರೋ ಬ್ಯಾಂಕ್ ನಿಫ್ಟಿಯಲ್ಲಿ ಬರ್ತೀವಿ ಅನ್ನುವಂಥ ಒಂದು ವಿಚಾರ ಇಂಡೆಕ್ಸಲ್ಲಿ. ಅದೇ ರೀತಿ ಫಿನ್ ನಿಫ್ಟಿ ಅಂತ ಇದೆ. ಫಿನ್ ನಿಫ್ಟಿ ಅಂದರೆ financial Nifty. So financial companies again banks ಮತ್ತು ಬೇರೆ ಬೇರೆ NBFCಸ್ಗಳು ಸಹ ಇದರಲ್ಲಿ ಪೈಪೋಟಿಗಳು ನಡೀತಾ ಇರುತ್ತೆ ಅನ್ನುವಂಥ ವಿಚಾರ. ಮತ್ತು ನಾರ್ಮಲ್ ನಿಫ್ಟಿಯಲ್ಲಿ IT ಕಂಪನಿಗಳಿಂದ ಹಿಡಿದು ಫಾರ್ಮಾ ಕಂಪನಿಯಿಂದ ಹಿಡಿದು, ಅದೇ ರೀತಿ ನಾ ಈ ಹೇಳ್ದಂಗೆ ಬ್ಯಾಂಕ್ಸ್, ಪ್ರೈವೇಟ್ ಸೆಕ್ಟರ್ ಬ್ಯಾಂಕ್ಸ್ಗಳಾಗಿರ್ಬೋದು, ಬೇರೆ ಬೇರೆ ಇಂಡಸ್ಟ್ರಿಯಲ್ ಕಂಪನೀಸ್ಗಳು ಸಹ ಇದರಲ್ಲಿ ಪೈಪೋಟಿಗಳು ನಡೆಸ್ತಾ ಇರುತ್ತೆ ಅನ್ನುವಂಥ ವಿಚಾರ. ಸೊ ಈ ಒಂದು ಇಂಡೆಕ್ಸನ್ನು ನೀವು ಟ್ರ್ಯಾಕ್ ಮಾಡಿಕೊಂಡು ಆ ಇಂಡೆಕ್ಸಲ್ಲಿ ಏನಂತಂದರೆ ಇವತ್ತಿನ ದಿನದಲ್ಲಿ ಆ ಇಂಡೆಕ್ಸ್ ಮೇಲೆ ಹೋಗುತ್ತಾ ಕೆಳಗೆ ಹೋಗುತ್ತಾ ಅಂತೇಳಿ ಒಂದು ರೀತಿ ನೀವು ಸಟ್ಟ ಥರ ಆಡೋದು, ಅಂದರೆ ಒಂದು ರೀತಿ ಜೂಜ್ ಅಂತಲೇ ಇದನ್ನು ಹೇಳ್ಬೋದು ಆಪ್ಷನ್ ಟ್ರೇಡಿಂಗಲ್ಲಿ. ಅದರಲ್ಲಿ ಒಂದು ಮಾರ್ಜಿನ್ ಅಂತ ಇರುತ್ತೆ, ಮತ್ತು ಅದೇ ಥರ ಅದರಲ್ಲಿ ಏನಂದರೆ ಸ್ಟ್ರೈಕ್ ಪ್ರೈಸ್ ಅಂತ ಇರುತ್ತೆ. ಆ ಸ್ಟ್ರೈಕ್ ಪ್ರೈಸಿನ ಮೇಲ್ಗಡೆ ಹೋಯಿತು ಅಂದರೆ ಅದು ಲಾಭ ಕೊಡ್ಬೋದು, ಅಥವಾ ಕೆಳಗಡೆ ಹೋದರೆ ನಷ್ಟ ಕೊಡ್ಬೋದು. ಮತ್ತು ಇದರಲ್ಲಿ ಎರಡು ಆಪ್ಷನ್ಸ್ ಅಂತ ಹೇಳ್ತಾರೆ. ಆಪ್ಷನ್ಸ್ ಏನು ಅಂದರೆ ಒಂದು ಕಾಲ್ ಆಪ್ಷನ್, ಇನ್ನೊಂದು ಪುಟ್ ಆಪ್ಷನ್ ಅಂತ ಹೇಳಿ. ಕಾಲ್ ಆಪ್ಷನ್ ಅಂತ ತೊಗೊಂಡವ್ರು ಏನು ಅಂದರೆ ಆ ಸ್ಟ್ರೈಕ್ ಪ್ರೈಸ್ಗಿಂತ ಇಂಡೆಕ್ಸ್ ಮೇಲೆ ಹೋಗುತ್ತೆ ಅನ್ನೋರು ಕಾಲ್ ತೊಗೊಂಡಿದ್ರೆ ಒಂದು ವೇಳೆ ಅದು ಮೇಲೆ ಹೋಯಿತು ಅಂದರೆ ಅವ್ರು ಲಾಭ ಗಳಿಸ್ತಾರೆ. ಪುಟ್ ಆಪ್ಷನ್ ಅನ್ನೋರು ಏನು ಅಂತಂದರೆ, ಪುಟ್ ಆಪ್ಷನ್ ತೊಗೊಳ್ಳೋದು ಅಂದರೆ ಆ ಒಂದು ಸ್ಟ್ರೈಕ್ ಪ್ರೈಸ್ಗಿಂತ ಇಂಡೆಕ್ಸ್ ಕೆಳಗಡೆ ಹೋಗುತ್ತೆ. ಇವತ್ತು ನಿಫ್ಟಿ 15,000 ಅಂಕ, 20,000 ಅಂಕ ಇದೆ ಅಂತ ಹೇಳಿ ನೀವು ನ್ಯೂಸಲ್ಲಿ ಕೇಳಿರ್ತೀರ. ಸೊ ಒಂದು ವೇಳೆ ಅಂಕ ಇಷ್ಟು ಕೆಳಗಡೆ ಹೋಗುತ್ತೆ ಇವತ್ತಿನ ದಿನ ಅಂತ ಗೊತ್ತಾಯಿತು ಅಂದರೆ ಪುಟ್ ಆಪ್ಷನನ್ನು ಅವ್ರು ಬೈ ಮಾಡ್ತಾರೆ. ಅದೇ ರೀತಿ ಮೇಲೆ ಹೋಗುತ್ತೆ ಅಂದರೆ ಅವ್ರು ಕಾಲ್ ಆಪ್ಷನನ್ನು ಬೈ ಮಾಡ್ತಾರೆ, ಯಾರು ಆಪ್ಷನ್ ಟ್ರೇಡರ್ಸ್ಗಳು ಅನ್ನೋಂಥ ವಿಚಾರ. ಮತ್ತು ಆಪ್ಷನ್ ಸೆಲ್ಲಿಂಗ್ ಮತ್ತು ಪುಟ್ ಆಪ್ಷನ್ ಸೆಲ್ಲಿಂಗ್ ಮತ್ತು ಕಾಲ್ ಆಪ್ಷನ್ ಸೆಲ್ಲಿಂಗ್ ಅಂತಲೂ ಸಹ ಇದೆ, ಮತ್ತು put and call option buying ಅಂತಲೂ ಇದೆ. ಸೊ ಸೆಲ್ಲಿಂಗ್ ಅಂತಂದರೆ ಕಡ್ಡಾಯವಾಗಿ ನಿಮ್ಮ ಹತ್ರ ಹೋಲ್ಡಿಂಗ್ಸ್ಗಳು ಇರಬೇಕು ಅನ್ನೋಂಥ ವಿಚಾರ. ಮತ್ತು ಬೈಯಿಂಗಲ್ಲೂ ಸಹ ನಿಮ್ಮ ಅಷ್ಟು ಹಣವನ್ನು ಹಾಕಿ ಆ ಒಂದು ನಿಫ್ಟಿದ ನಂಬರ್ ಆಫ್ stocks ನ ನೀವು ಬೈ ಮಾಡಬೇಕು ಅನ್ನೋಂಥ ಒಂದು ವಿಚಾರ ಇದೆ, ಕ್ವಾಂಟಿಟಿನ ಅನ್ನೋಂಥ ವಿಚಾರ. ಇದು ಆಪ್ಷನ್ ಸೆಲ್ಲಿಂಗ್ ಅಂದರೆ ಕಾಲ್ ಸೆಲ್ಲಿಂಗ್ ಮತ್ತು ಪುಟ್ ಸೆಲ್ಲಿಂಗಲ್ಲಿ ಬರುವಂಥ ಒಂದು ವಿಧಾನ. ಅದೇ ರೀತಿ ಆಪ್ಷನ್ ಬೈಯಿಂಗ್ ಮತ್ತು ಕಾಲ್ ಬೈಯಿಂಗಲ್ಲಿ ನಿಮಗೆ ಯಾವುದೇ ರೀತಿಯಾಗಿ ಅದನ್ನು ಆ ಯಂತ್ರವನ್ನು, ಅದು ಹಣಕಾಸಿನ ಆ ಒಂದು ಕ್ವಾಂಟಿಟೀಸ್ನ, ನಿಫ್ಟಿಯಲ್ಲಿರುವಂಥ ಶೇರನ್ನು ಕ್ವಾಂಟಿಟೀಸ್ನ ನೀವು ಖರೀದಿ ಮಾಡಬೇಕು ಅನ್ನುವಂಥ ಅವಶ್ಯಕತೆಗಳು ಇರೋದಿಲ್ಲ ಅನ್ನುವಂಥ ವಿಚಾರ. ಸೊ ಇದರಲ್ಲಿ ಏನಾಗುತ್ತೆ, ತುಂಬ ಜನ ಮಾಡೋದೇನು ಅಂದರೆ ಇದು ಮೇಲ್ ಹೋಗುತ್ತಾ ಕೆಳಗೆ ಹೋಗುತ್ತಾ ಇವತ್ತು ಅಂತೇಳಿ ಒಂದು ಗೆಸ್ ವರ್ಕಿನ ರೀತಿ ಒಂದು ಪ್ರೊಬಾಬಿಲಿಟಿ ಮುಖೇನ ಅವರು ಆಟ ಆಡ್ತಾ ಹೋಗ್ತಾರೆ ಅನ್ನುವಂಥ ವಿಚಾರ. ಇದೇ ರೀತಿ ಈ ಎಕ್ಕರಾಜ ರಾಣಿ ಅಂತ ನಾವು ಹಾಡು ಕೇಳಿರ್ತೀವಿ ಜಾಕಿ ಫಿಲ್ಮಲ್ಲಿ, ಆ ಥರನೇ ಅಂತ ಅನ್ಕೊಬೋದು ನಾವು. ಸೊ ಹೀಗಿರ್ಬೇಕಾದ್ರೆ ಯಾರು ಇದನ್ನು ಮಾಡ್ತಾರೆ ಅಂತಂದರೆ ನಾನು ಹೇಳ್ದಂಗೆ ಹೆಚ್ಚಾಗಿ ಹಣ ಇದೆ ಅವರ ಹತ್ರ ಅನ್ನೋರು ಈ ಥರ ಆಪ್ಷನ್ ಟ್ರೇಡಿಂಗಲ್ಲಿ ಅವರು ಇನ್ವಾಲ್ವ್ ಆಗ್ತಾರೆ. ಅದರಲ್ಲೂ ಪುಟ್ ಸೆಲ್ಲಿಂಗ್ ಮತ್ತು ಕಾಲ್ ಸೆಲ್ಲಿಂಗಲ್ಲಿ ಸಹ ಅವ್ರ ಹತ್ರ ಹೋಲ್ಡಿಂಗ್ಸ್ ಇರಲೇಬೇಕು ಅಂತ ಹೇಳ್ತಿದ್ದೆ, ಅಥವಾ ಹಣ ಇರಬೇಕು, ಆ ಒಂದು ಹೋಲ್ಡಿಂಗನ್ನು ಬೈ ಮಾಡೋದಕ್ಕೆ ಕೆಪಾಸಿಟಿ ಇರಬೇಕು ಅಂದರೆ ಅದು ಯಾರ ಹತ್ರ ಇರುತ್ತೆ? insurance ಕಂಪನಿಗಳ ಹತ್ರ, ಮ್ಯೂಚುವಲ್ ಫಂಡ್ ಹೌಸಸ್ಗಳ ಹತ್ರ ಮಾತ್ರ ಅದೆಲ್ಲ ಇರುತ್ತೆ ಅನ್ನೋದ್ರಲ್ಲಿ ಎರಡನೇ ಮಾತಿಲ್ಲ. ಸೊ ತುಂಬ ಜನ ಏನು ಮಾಡ್ತಾರೆ, ಅದು ಆ ಒಂದು ಸಂಸ್ಥೆಗಳಿಗೆ ನಾನು ಪೈಪೋಟಿ ಮಾಡಿ ಅವರನ್ನು ಓವರ್ಟೇಕ್ ಮಾಡಿ ನಾನು ಲಾಭ ಗಳಿಸ್ತೀನಿ ಅಂತ ಹೇಳಿ ಈ ರೀತಿ ಆಪ್ಷನ್ಸಲ್ಲಿ ದುಡ್ಡು ಹಾಕೊಂಡು ಕಳ್ಕೊಂಡು ಭಾಳಷ್ಟು ರೀತಿಯಾದಂಥ ಆತಂಕಕಾರಿಯಾದಂಥ ಘಟನೆಗಳೆಲ್ಲ ನಡೆದಿದೆ, ಈಗಲೂ ಸಹ ನಡೀತಾನೆ ಇದೆ. ಅದರಿಂದ ಈ ರೀತಿಯಾದಂಥ ಒಂದು trading ಎಲ್ಲ ಮಾಡಬೇಕು ಅಂತಂದರೆ ಯಾವ ರೀತಿ ನಿಮ್ಮ ಸ್ಟ್ರಾಟಜಿನ ಉಪಯೋಗಿಸ್ತೀರಾ, ಯಾವ ರೀತಿ ನೀವು ಹಣವನ್ನು ಮಾಡಬೇಕು ಅಂತ ಇದ್ದೀರಾ, ಮತ್ತು ನಿಮಗೆ ಅದರಲ್ಲಿ ಮ್ಯಾಥಮೆಟಿಕ್ಸ್, ಸ್ಟ್ಯಾಟಿಸ್ಟಿಕ್ಸ್ ಇದ್ರ ಬಗ್ಗೆ ಎಲ್ಲ ನಾಲೆಡ್ಜ್ ಇರಬೇಕಾಗುತ್ತೆ, ಮತ್ತು trading ಕಾನ್ಸೆಪ್ಟ್ಸ್ಗಳ ಬಗ್ಗೆ ಗೊತ್ತಿರಬೇಕಾಗುತ್ತೆ, ಚಾರ್ಟ್ಸ್ನ ಅನಲೈಸ್ ಮಾಡುವಂಥ ವಿಷಯ ಗೊತ್ತಿರಬೇಕಾಗುತ್ತೆ, ಮ್ಯಾಕ್ರೋ ಎಕನಾಮಿಕ್ಸರ ಬಗ್ಗೆ ನಾಲೆಡ್ಜ್ ಇರಬೇಕಾಗುತ್ತೆ, ಮತ್ತು ಸಣ್ಣ ಸಣ್ಣ ಮೈನ್ಯೂಟ್ ಡೀಟೇಲ್ಸ್ ಎಕನಾಮಿಕ್ಸ್ಗೆ, ಹಣಕಾಸಿಗೆ ಸಂಬಂಧಪಟ್ಟಂಥ ವಿಚಾರಗಳು ಸಹ ನಿಮ್ಗೆ ಗೊತ್ತಿರಬೇಕಾಗಿದ್ದರೆ ಮಾತ್ರ ಇದರಲ್ಲಿ ಒಂದು ತಕ್ಕ ಮಟ್ಟಿಗೆ ನೀವು ಯಶಸ್ಸನ್ನು ಗಳಿಸ್ಬೋದು. ಮತ್ತು ನಾನು ಹೇಳುವಂಥ ವಿಚಾರ, ಹಣವನ್ನು trading ಮಾಡಿ ಕಳ್ಕೊಬೇಡಿ, ಸೆಬಿ ರಿಜಿಸ್ಟರ್ಡ್ ಫೈನಾನ್ಷಿಯಲ್ ಅಡ್ವೈಸರ್ಸ್ ಹತ್ರ ನೀವು ಕನ್ಸಲ್ಟ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಸ್ವಾರಸ್ಯಕರವಾದಂಥ ವಿಷಯದೊಂದಿಗೆ ಮತ್ತೆ ಭೇಟಿ ಮಾಡ್ತೀನಿ. ಧನ್ಯವಾದಗಳೊಂದಿಗೆ ನಿಮ್ಮ KFETA Kannada YouTube channel ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ತೀರಾ ಅಂತ ಅನ್ಕೊಂತೀನಿ. ಪಕ್ಕದಲ್ಲಿರುವ ಬೆಲ್ ಐಕಾನ್ ಒತ್ತಿ ಅಂತ ಹೇಳ್ತಾ ಭೇಟಿ ಮಾಡೋಣ. sandesh. Thank you.